ಎಲ್ಲ ವಿಚಾರಗಳನ್ನ ನಮ್ಮ ಪಾರ್ಟಿ ಇದನ್ನ ಕರ್ನಾಟಕದ 187 ಕೋಟಿ ಹಣವನ್ನ ಲೂಟಿ ಮಾಡೋದನ್ನ ಸುಮ್ಮನೆ ಬಿಡಬಾರದು ಅಂತೇಳಿ ನಮ್ಮ ಪಾರ್ಟಿಯಲ್ಲಿ ಇದು ಚರ್ಚೆಯಾಗಿ ಡಿಸಿಷನ್ ಆಗಿದೆ.
ಕರ್ನಾಟಕದಲ್ಲ, ದಲಿತರ ಹಣ.
ದಲಿತರ ಹಣ, ಅದರಲ್ಲೂ ದಲಿತರ ಹಣವನ್ನ ಲೂಟಿ ಮಾಡದಂಥದ್ದನ್ನ ಯಾವುದೇ ಕಾರಣಕ್ಕೂ ಬಿಜೆಪಿಯ ಎಲ್ಲ ನಮ್ಮ ಹಿರಿಯ ನಾಯಕರು ಚರ್ಚೆ ಮಾಡಿದ್ರಿ. ಇದನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ, ಇದನ್ನ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ತೀರಿ ಅಟ್ ಎನಿ ಕಾಸ್ಟ್. ಇದನ್ನ ಅವರ ರಾಜೀನಾಮೆ, ಫಸ್ಟ್ ಮುಖ್ಯಮಂತ್ರಿ ರಾಜೀನಾಮೆ, ಮಂತ್ರಿದಂತೂ ರಾಜೀನಾಮೆ ಆಗಲೇಬೇಕು, ಹಾಗೆ ಆಗ್ತೈತೆ, ಆಗ್ಲೇಬೇಕು, ಇಲ್ಲ ಬಿಡಲ್ಲ ನಾವು, ಆಗ್ಲೇಬೇಕು. ನಾವು ಸರ್ಕಾರಕ್ಕೆ ಗಡುವನ್ನ ಕೊಡ್ತಾ ಇದ್ದೀರಿ. 6ನೇ ತಾರೀಕು ಒಳಗಡೆ ಮಂತ್ರಿಯ ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಕಾಂಗ್ರೆಸ್ ವಿರುದ್ಧವಾದಂತ ದಲಿತರ ಹಣವನ್ನ ನುಂಗಿದಂತ ಕಾಂಗ್ರೆಸ್ ಅನ್ನೋ ಬ್ಯಾನರ್ ಅಡಿಯಲ್ಲಿ ಹೆಡ್ಲೈನ್ಸ್, ದಲಿತರ ಹಣವನ್ನ ನುಂಗಿದ ಕಾಂಗ್ರೆಸ್ ಸರ್ಕಾರ ಅನ್ನೋ ಬ್ಯಾನರ್ ಅಡಿಯಲ್ಲಿ ನಾವು ದೊಡ್ಡ ಹೋರಾಟವನ್ನ ಇಡೀ ರಾಜ್ಯವ್ಯಾಪಿ ನಾವು ಮಾಡ್ತೀರಿ. 6ನೇ ತಾರೀಕುವರೆಗೂ ನಮ್ಮ ರಾಜ್ಯದ ಅಧ್ಯಕ್ಷರು ನನ್ನ ಬೆಳಗ್ಗೆನೂ ಕೂಡ ನಾನು ಫೋನ್ ಮಾಡಿದ್ರು, ಅವ್ರ ಜೊತೆನೂ ಕೂಡ ಚರ್ಚೆ ಮಾಡಿದ್ದೀನಿ. ನಮ್ಮ CT ರವಿಯವರು, ನಮ್ಮ ಕಾರಜೋಳ ಅವರು, ಇವರೆಲ್ಲರ ಜೊತೆ ಚರ್ಚೆ ಮಾಡಿ ಇಡೀ ಪಾರ್ಟಿ ಇದನ್ನ ಸವಾಲಾಗಿ ನಾವು ತೆಗೆದುಕೊಂಡಿದ್ದೀರಿ. ಯಾವುದೇ ಕಾರಣಕ್ಕೂ ದಲಿತರ ಹಣವನ್ನ ನುಂಗಿದಂತ ಟಕಾ ಟಕ್ ಟಕಾ ಟಕ್ ಅಂತ ದಲಿತರ ಹಣವನ್ನ ಟ್ರಾನ್ಸ್ಫರ್ ಮಾಡದಂತ ಕಾಂಗ್ರೆಸ್ಗೆ ಟಕಾ ಟಕ್ ಟಕಾ ಟಕ್ ಅಂತ ಅಧಿಕಾರದಿಂದ ಇಳಿಸುವಂತ ದಿನ ದೂರ ಇಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.